ಆಷಾಢ ಮಾಸ ಮುಗಿಸಿಕೊಂಡು ತವರು ಮನೆಯಿಂದ ಗಂಡನ ಮನೆಗೆ ಹೋಗುವ ಹೆಣ್ಣು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಇಂತಹ ವಸ್ತುಗಳನ್ನು ನೀಡಿ ಕಳುಹಿಸಬೇಡಿ. ಇದರಿಂದ ಗಂಡನ ಮನೆಗೆ ಹೋಗುವ ಹೆಣ್ಣು ಮಕ್ಕಳಿಗೆ ದಾಂಪತ್ಯ ಜೀವನದಲ್ಲಿ ತೊಂದರೆ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂದು ವೇಳೆ ಈ ವಸ್ತುಗಳನ್ನು ನೀಡುವುದರಿಂದ ಶಾಶ್ವತವಾಗಿ ನಿಮ್ಮ ಮಗಳು ನಿಮ್ಮ ಮನೆಯಲ್ಲಿಯೇ ನೆಲೆಸುವಂತೆ ಆಗುತ್ತೆ. ಆದ್ದರಿಂದ ಈ ವಸ್ತುಗಳನ್ನು ನೀಡುವ ಮೊದಲು ಚೆನ್ನಾಗಿ ಯೋಚನೆ ಮಾಡಿ ಎಚ್ಚರಿಕೆಯಿಂದ ನೀಡುವುದು ಒಳ್ಳೆಯದು. ಅದು ಯಾವ ವಸ್ತುಗಳನ್ನು ಕೊಟ್ಟುವುದರಿಂದ ಈ ರೀತಿ ಆಗುತ್ತೆ ಮತ್ತು ಯಾವ ವಸ್ತುಗಳನ್ನು ನೀಡಿ ಕಳುಹಿಸಬೇಕು ಎಲ್ಲ ಮಾಹಿತಿ ಇವತ್ತಿನ Adrusta Dhare ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಂತರ ವಿಡಿಯೋಗಳನ್ನ ನೋಡಿ. ಎಲ್ಲ ಸಮಸ್ಯೆ ಮತ್ತು ಪರಿಹಾರದ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಟಚ್ ಮಾಡಿ ಹಾಗೂ ನಮ್ಮ ವಿಡಿಯೋಗಳಿಗೆ ಒಂದು ಲೈಕ್ ಮಾಡಿ. ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿದುಕೊಳ್ಳಲು ತಾಂತ್ರಿಕರು ದೈವಜ್ಞರೂ ಆದಂತಹ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ತಾರೆ. ಇನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಬಂದಿರುವಂತಹ ಆಷಾಢ ಮಾಸಕ್ಕೆ ಬಂದಿರುವಂತಹ ಮಗಳಿಗೆ ನೀವು ಈ ವಸ್ತುಗಳನ್ನು ಕೊಡುವುದರಿಂದ ಖಂಡಿತವಾಗಿಯೂ ಆಕೆ ಜೀವನದಲ್ಲಿ ಚೆನ್ನಾಗಿರೋದಿಲ್ಲ. ಪದೇ ಪದೇ ಸಂಕಟಗಳು, ಬಡತನಗಳು, ನಿಮ್ಮ ಅಳಿಯನಿಗೆ ಕೆಲಸ ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಇದರಿಂದ ಮಗಳ ಮನೆ ತುಂಬ ದುಃಖದಿಂದ ಕೂಡಿರುತ್ತೆ. ಇನ್ನು ಕೆಲವು ಬಾರಿ ಗಂಡ ಹೆಂಡತಿಯರ ಜಗಳಗಳು ಹೆಚ್ಚಾಗಿ ಹೋಗುತ್ತೆ. ಮನೆಯ ಗಂಡ ಹೆಂಡತಿ ಜಗಳಗಳು ಹೆಚ್ಚಾದಾಗ ಡೈವರ್ಸ್ಗಳವರೆಗೂ ಬರುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಮನೆಗೆ ಬಂದಂತಹ ಹೆಣ್ಣು ಮಕ್ಕಳಿಗೆ ನೀವು ಯಾವುದೇ ಕಾರಣಕ್ಕೂ ಕೊಬ್ಬರಿ ಎಣ್ಣೆಯನ್ನು ಕೊಡಬಾರದು. ಮತ್ತು ಸೌಂದರ್ಯವರ್ಧಕಗಳು, ಸೌಂದರ್ಯ ದ್ರವ್ಯಗಳು ಮತ್ತು ಸೌಂದರ್ಯಕ್ಕೆ ಪ್ರಾಧಾನ್ಯತೆ ನೀಡುವಂತಹ ಯಾವುದೇ ವಸ್ತುಗಳನ್ನು ನೀಡಬಾರದು. ಅಂದರೆ makeup set, powder, scent, lipstick, ಉಗುರು ಬಣ್ಣ ಇಂತಹ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಹೆಣ್ಣು ಮಕ್ಕಳಿಗೆ ಕೊಡಬೇಡಿ. ಬದಲಾಗಿ ಆಕೆಗೆ ಕೊಡಬೇಕಾಗಿರುವಂಥದ್ದು ಬಳೆ, ಕುಂಕುಮ, ಹೂವು ಮತ್ತು ಶಾಶ್ವತ ಮುತ್ತೈದೆತನ ನಿನಗೆ ಆಗಬೇಕು ಅಂತ ಮನಸಾರೆ ಹಾರೈಸಿ ಆಶೀರ್ವದಿಸಿ ಅವರಿಗೆ ಕಳಿಸಿಕೊಡುವಂಥದ್ದು ತುಂಬಾ ಮುಖ್ಯವಾಗುತ್ತೆ. ಈ ಸೌಂದರ್ಯವರ್ಧಕಗಳನ್ನು ಕೊಡುವುದರಿಂದ ಸೆಂಟು, ಉಗುರು ಬಣ್ಣ, ಲಿಪ್ಸ್ಟಿಕ್ಕು ಇದನ್ನೆಲ್ಲ ಹಾಕಿಕೊಂಡು ಆಕೆ ಗಂಡನನ್ನು ಮರೆತು ತನ್ನ ಸೌಂದರ್ಯದ ಕಡೆಗೆ ಹೆಚ್ಚು ಗಮನ ಕೊಡುವ ಸಾಧ್ಯತೆ ಇರುತ್ತದೆ. ಇದರಿಂದ ಗಂಡನಿಗೆ ಕೋಪ ಬರುವ ಸಾಧ್ಯತೆ ಇರುತ್ತೆ. ಅಲ್ಲಲ್ಲಿ ಸ್ವಲ್ಪ ಅನುಮಾನದ ಛಾಯೆ ಕೂಡ ಮೂಡುವ ಸಾಧ್ಯತೆ ಇರುತ್ತೆ. ಇದರಿಂದ ಗಂಡ ಹೆಂಡತಿ ನಡುವೆ ವೈಮನಸ್ಯ ಅನ್ನುವುದು ಹುಟ್ಟುತ್ತದೆ. ಇದರ ಬದಲಾಗಿ ಆಕೆಗೆ ನೀವು ತಿಳಿಸಿಕೊಡಬೇಕಾಗಿರುವುದು ಇಷ್ಟೇ. ತವರು ಮನೆಗೆ ಬಂದಂಥ ಹೆಣ್ಣು ಮಗಳಿಗೆ ಗಂಡನ ಮನೆಯಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಗಂಡನ ಕೋಪವನ್ನು ಹೇಗೆ ತಣ್ಣಗೆ ಮಾಡಬೇಕು ಮತ್ತು ಅವನ ಕೆಟ್ಟ ಚಾಳೆಗಳನ್ನು ಯಾವ ರೀತಿ ಬಿಡಿಸಬೇಕು ಅನ್ನುವ ಒಂದು ಸುಲಭ ಮಾರ್ಗದರ್ಶನವನ್ನು ನೀವು ನಿಮ್ಮ ಮಗಳಿಗೆ ಹೇಳಿ ಕಳುಹಿಸಬೇಕು. ಆಗ ನೋಡಿ, ನಿಮ್ಮ ಮನೆ ತುಂಬ ಚೆನ್ನಾಗಿರುತ್ತೆ. ಅತ್ತೆ ಜೊತೆ ಹೇಗೆ ನಡೆದುಕೊಳ್ಳಬೇಕು, ಗಂಡನ ಜೊತೆ ಹೇಗೆ ನಡೆದುಕೊಳ್ಳಬೇಕು, ಗಂಡನ ಸಹೋದರ ಸಹೋದರಿಯರ ಜೊತೆ ಹೇಗೆ ನಡೆದುಕೊಳ್ಳಬೇಕು, ನಿಮ್ಮ ಮನೆಯನ್ನು ಹೇಗೆ ಪ್ರೀತಿ ವಿಶ್ವಾಸದ ವಾತಾವರಣಕ್ಕೆ ಬದಲಾಯಿಸಿಕೊಂಡು ಅದನ್ನು ನಿನ್ನ ಹಿಡಿತಕ್ಕೆ ಹಿಡಿದುಕೊಳ್ಳಬೇಕು ಅನ್ನುವ ಸಲಹೆ ಮಾರ್ಗವನ್ನು ಅವರಿಗೆ ನೀಡಬೇಕು. ಇದರಿಂದ ನಿಮ್ಮ ಮನೆ ಖಂಡಿತವಾಗಿಯೂ ಚೆನ್ನಾಗಿರುತ್ತೆ. ನಿಮ್ಮ ಮಗಳ ಮನೆ ಯಾವಾಗಲೂ ಅಭಿವೃದ್ಧಿಯಾಗುತ್ತೆ. ಒಂದು ವೇಳೆ ನಿಮ್ಮ ಮಗಳ ಬದುಕಿನಲ್ಲಿ ಗಂಡ ಹೆಂಡತಿ ಜಗಳ ವಿಪರೀತವಾಗಿ ಡೈವರ್ಸ್ ಪ್ರಾಬ್ಲಮ್ ತನಕ ಬಂದಿದ್ರೆ ಅಥವಾ ಗಂಡನನ್ನು ಬಿಟ್ಟು ನಿಮ್ಮ ಮನೆಗೆ ಬಂದು ಕುಳಿತಿದ್ರೆ ತಕ್ಷಣ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರದ ಮುಕ್ತಿಯನ್ನು ಉಚಿತವಾಗಿ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.